ಇಲ್ಲಿ ನೋಡಿ, ಇವಾಗ ಬಣ್ಣವನ್ನು ಹೊಡಿತಾ ಇದ್ದಾರೆ. ಅವಾಗ ಒಬ್ಬರೇ ಇದ್ರು, ಇವಾಗೆಲ್ಲ ಬಂದಿದ್ದಾರೆ. ಇವರೆಲ್ಲ ಶಾಲೆಗೆ ಹೋಗುವ ಮಕ್ಕಳು. ಬಿಡುವಿನ ಸಮಯದಲ್ಲಿ ಇಲ್ಲಿ ಬಂದು ಇವರಿಗೆ ಸಹಾಯ ಮಾಡ್ತಾರೆ ಇಲ್ಲಿ ಬಣ್ಣ ಸಂಯೋಜನೆಯಲ್ಲಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಲೋಕೇಶ್ ಬೈಲೂರು ಯೂಟ್ಯೂಬ್ ಚಾನಲ್. ನಾನು ಲೋಕೇಶ್ ದೇವಡಿಗ ಬೈಲೂರು. ನಮ್ಮ ಬೈಲೂರಿನಲ್ಲಿ ಮಹಾಗಣಪತಿಯ ಮೂರ್ತಿಯ ತಯಾರಕರು ಒಬ್ಬರು ಇದ್ದಾರೆ. ಅವರ ಹತ್ರ ಬಂದಿದ್ದೀನಿ ಇವಾಗ. ಅವರು ಯಾವ್ಯಾವ ರೀತಿಯಾದಂಥ ಮಹಾಗಣಪತಿಯ ಮೂರ್ತಿಗಳನ್ನು ತಯಾರಿಸಿದ್ದಾರೆ ನೋಡ್ಕೊಂಡು ಬರೋಣ. ಹಾಗೆ ಅವರ ಒಂದು ಪರಿಚಯವನ್ನು ಮಾಡ್ತಾ ಅವರು ಎಷ್ಟು ವರ್ಷದಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲೇ ಇದ್ದಾರೆ ಇವರೇ ಮಂಜುನಾಥ್ ಆಚಾರಿ ಕಟಗೇರಿ ಮನೆ. ಇವರೇ ಈ ಒಂದು ಎಲ್ಲ ಮೂರ್ತಿಯ ತಯಾರಕರು. ನಮಸ್ಕಾರ.
ನಮಸ್ಕಾರ.
ಒಂದು ಗಣಪತಿಯ ವಿಗ್ರಹಗಳನ್ನು ಇಲ್ಲಿ ತಯಾರಿಸಿಟ್ಟಿದ್ದಾರೆ ನೋಡಿ. ಕೂತ್ಕೊಳ್ಳಿ. ಮೊದಲನೇದಾಗಿ ಇದಷ್ಟು ಮೂರ್ತಿಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಬಗೆ ಬಗೆಯ ಮಹಾಗಣಪತಿಯ ವಿಗ್ರಹಗಳನ್ನು ಇಲ್ಲಿ ತಯಾರಿಸಿಟ್ಟಿದ್ದಾರೆ ನೋಡಿ. ಕೆಲವೊಂದಷ್ಟು ಮೂರ್ತಿಗಳಿಗೆ ಇನ್ನೂ ಬಣ್ಣ ಹಾಕಿಲ್ಲ. ಇಲ್ಲಿ ನೋಡಿ.
ಚೇಂಜ್ ಮಾಡಿದ್ರೆ
ನೋಡಿ, ಇಲ್ಲಿ ಒಳಗೆ ಸ್ವಲ್ಪ ಮಹಾಗಣಪತಿಯ ವಿಗ್ರಹಗಳಿದ್ದಾವೆ. ಇಲ್ಲಿ ಬಣ್ಣವನ್ನು ಹೊಡಿತಾ ಇದ್ದಾರೆ. ನಮಸ್ಕಾರ ಆಚಾರ್ಯರು.
ನಮಸ್ಕಾರ.
ಎಷ್ಟು ವರ್ಷದಿಂದ ಈ ಒಂದು?
ಒಂದು 25 ವರ್ಷ ಆಯಿತು.
25 ವರ್ಷ.
ಅವರು
25 ಆಯಿತು.
25 ವರ್ಷ ಆಯ್ತು ನಮ್ಮದು.
ಆಗಲ್ಲ, 25 ವರ್ಷ ಎಲ್ಲ ಮಾಡೋದು.
ಹೌದು ಹೌದು.
ಹೌದು.
ಇದೆಂತ ಇದು ನಿಮ್ಮ ವಂಶ ಪಾರಂಪರ್ಯವಾಗಿ ಬಂದದ್ದಾ ಅಲ್ಲ ನೀವು ನಡೆಸ್ಕೊ ಬಂದ?
30 ವರ್ಷ ನಾವು ಸಹ ಬರ್ಬೋದು.
ನಾವು ಮಾಡೋದು.
ವಂಶ ಪಾರಂಪರ್ಯ.
ಹ್ಞೂ.
ಇಲ್ಲಿ ನೋಡಿ, ಸಾಕಷ್ಟು ಬಗೆಯ ಗಣಪತಿಯ ವಿಗ್ರಹಗಳನ್ನು ಇಲ್ಲಿ ತಯಾರಿಸಿಟ್ಟಿದ್ದಾರೆ. ಈ ಎಲ್ಲ ಮೂರ್ತಿ ತಯಾರಕರು ಇವರೇ ನೋಡಿ. ಇಲ್ಲಿ ಅಷ್ಟು ಎಷ್ಟು ಇದಿದೆ ಮೂರ್ತಿ?
ಒಟ್ಟು 37.
37. ಇದು ಮಡಿಕೇರಿದಾ?
ಮಡಿಕೇರಿ.
ಹಾಂ, ಇದೇ ದೊಡ್ಡದು ಅನಿಸ್ತದಲ್ಲ.
ದೊಡ್ಡದ.
ಇದು ಮಡಿಕೇರಿಯ ಒಂದು ಮಹಾಗಣಪತಿ ವಿಗ್ರಹ. ಆಚಾರ್ಯರು, ಇದು ಮಣ್ಣಿನಿಂದ ಅಲ್ಲ ಎಲ್ಲ ತಯಾರಿಸೋದು ನೋಡಿ. ಪರಿಸರ ಸ್ನೇಹಿ ಗಣಪತಿ. ನಾಳೆ ದಿನ ಈ ಒಂದು ಗಣಪತಿಯ ವಿಗ್ರಹವನ್ನ ಅಲ್ಲಿ ಇಟ್ಟು ಪೂಜೆಯನ್ನ ಮಾಡ್ತಾರೆ.
ಅವರೇ ಗಣಪತಿ ಮಾಡೋದು. ಅವರೇ.
ಎಲ್ಲ ತಯಾರಕರು ಇವರೇ?
ಸಹಜ.
ಹೌದಾ?
ಹೌದು, ಸರಿ ಮತ್ತೆ.
ಈ ಎಲ್ಲ ವಿಗ್ರಹಗಳ ನಡುವೆ ಇಲ್ಲಿ ನೋಡಿ, ಒಂದು ಗುರುವಿನ ವಿಗ್ರಹ ಋಷಿ ಮುನಿಗಳ ಆಕಾರದಲ್ಲಿ ರೆಡಿ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇದು ನೀವು ಎಷ್ಟು ವರ್ಷದಿಂದ ಈ ಒಂದು ಮಹಾಗಣಪತಿ?
ಸರ್, 30 ವರ್ಷ ಮೇಲೆ ಆಯ್ತು ಮಾಡೋದು.
30 ವರ್ಷ.
30 ವರ್ಷ ಆಗ್ಬೋದು, ಹೆಚ್ಚು 30 ವರ್ಷ ಆಯ್ತು.
ಹೌದಾ? ಈಗ ನಿಮಗೆ ಇದೆಲ್ಲ ಆರ್ಡ್ರ್ ಗಣಪತಿನಾ?
ಎಲ್ಲ ಆರ್ಡ್ರಿ, ಮನೆ ಗಣಪತಿ ಅಲ್ಲ, ಇಲ್ಲಿ ಸಾರ್ವಜನಿಕ ಒಂದು 11 ಗಣಪತಿ ಉಂಟು ಸಾರ್ವಜನಿಕ.
ಹೌದು, ಮನೆ 11 ಸಾರ್ವಜನಿಕ ಗಣಪತಿಗಳು.
ಹೌದು.
ಇದು ಮಡಿಕೇರಿಯ ಮಹಾವಿಗ್ರಹ ಇಲ್ಲಿ ನೋಡಿ.
ಈ ಕಡೆ ಬಂತು. ಸರಿ, ತೆಗಿ ಸ್ವಲ್ಪ.
ಅದಕ್ಕೆ ಕಿರೀಟ ಇದ್ರೆ ತಂದು.
ಕಿರೀಟ ಹಾಕೋಣ, ಚೆನ್ನಾಗಲ್ಲ.
ಆಗ್ತದೆ.
ಕಿರೀಟ ಹಾಕಿ ನೋಡುವ.
ಕಿರೀಟ ತಗೋಬೇಕು, ಕಿರೀಟ ಹಾಕು, ಕಿರೀಟ ತಗೋಬೇಕು.
ವಾಶ್ ಮಾಡಲೇ ಇಲ್ಲ. ಅದು ನಮ್ಮ ಮಗ ಮಾಡೋದು, ನಾವು ಮಾಡೋದಲ್ಲ, ನಮ್ಮ ಮಗ.
ಅದ. ಹಾಂ, ಆಂಜನೇಯ ಗಣಪತಿ.
ಹೌದೌದು, 7ನೇ ಕ್ಲಾಸ್
ಹಾಂ,
ಅವನೇ ಮಾಡೋದು.
ಇಲ್ಲಿ ನೋಡಿ, ಮಹಾಗಣಪತಿಯ ಕಿರೀಟ ಧಾರಣೆ ಮಾಡಿದ ನಂತರ ಈ ರೀತಿಯಾಗಿ ಕಾಣಿಸುತ್ತೆ.
ಕಿರೀಟ ಧಾರಣೆ ಮಾಡೋದು ಮಾಧವ ನಾಯಕರು, ಕೇಂದ್ರಿ ಮನೆ. ಏಳು ಕೋಟಿ ಲೋಕ ಖುಷಿಯಾಗಲಿ.
ಹಾಂ,
ಮಾಧವ ನಾಯಕ್ ಕೇಂದ್ರಿ ಮನೆ ಇಲ್ಲಿ, ಅವ್ರದ್ದು ಕಿರೀಟ ಅದು.
ಹೌದಾ?
ಹ್ಞೂ ಹ್ಞೂ
ಮಹಾದೇವ್ ನಾಯ್ಕ್ ಕೇಂದ್ರಿ ಮನೆ, ಆ ಒಂದು ಕಿರೀಟ ಧಾರಣೆ ಮಾಡಿದಂಥವ್ರು. ಇಲ್ಲಿ ನೋಡಿ, ಇದು ಮಡಿಕೇರಿಯ ಒಂದು ಮಹಾಗಣಪತಿಯ ವಿಗ್ರಹ, ಸಾರ್ವಜನಿಕ ಮಹಾಗಣಪತಿಯ ವಿಗ್ರಹ.
ಸಾರದೆ
ಈ ಒಂದು ಮೂರ್ತಿಯ ತಯಾರಕರು ಇವರೇ.
ಇಲ್ಲ, 2 kg ಅದು.
ಎರಡಲ್ಲ.
2 kg ಮನೆ ತೂಕ ಮಾಡ್ರಿ ನಾವು.
ಐದೆಲ್ಲ ತೋರಿಸಿದ್ದಾಗೆ.
ಅಲ್ಲ, 2 kg ಇದು ಟೋಟಲ್ 2 kg. ಈಗ ಹೊಡೆದು ಮಾಡ್ತೇವ್ರ ಬಣ್ಣ.
ಎಷ್ಟು ಟೈಮ್ ಆಯಿತು ಅಂದರೆ ಒಂದೊಂದೂವರೆ ತಿಂಗಳ?
ಒಂದೂವರೆ ತಿಂಗಳು, ಒಂದೂವರೆ ತಿಂಗಳು,
ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳು ಆಗೋದಿಲ್ಲ, ಮತ್ತು ಜಾಸ್ತಿ ಟೈಮ್ ಬೇಕು ನಮಗೆ. ನಮ್ಮ ಕಟ್ಟಿಗೆ ಕೆಲಸ ಇರೋಕ್ಕಾಗಿ ನಮಗೆ ಅಂದ್ರೆ ಇದನ್ನು ಸ್ವಲ್ಪ ನೈಟ್ ಡೇ ಎಲ್ಲ ಮಾಡೋನು ಟೈಮ್ ತಕ ಮುಡ್ಸೋದು.
ಹಾಂ ಹಾಂ
ಈಗ ಡೈಲಿ ಒಂದು 4-5 ದಿನ ಆಯ್ತು, ಈಗ ಬರೀ 5 ಗಂಟೆ, 2 ಗಂಟೆ, 3 ಗಂಟೆ. ನಮ್ಮ ತಮ್ಮ ಇವ್ರು ನಮ್ಮ ತಮ್ಮದಿರೇ, ಇವನ್ ತಮ್ಮ, ಇವ್ ನಮ್ಮ ಚಿಕ್ಕಿ ಮಗ, ಅವನು ನಮ್ಮ ಚಿಕ್ಕಿ ಮಗನೇ, ಇವನ್ ತಮ್ಮ, ಅವ್ರ ಅಣ್ಣ ತಮ್ಮ, ನಾವು ಅಣ್ಣ ತಮ್ಮ.
ಹಾಂ, ಹೌದಾ? ಹಾಂ ಹಾಂ ಹಾಂ,
ಹ್ಞೂ
ಕಂಟಿನ್ಯೂ ಕೆಲಸನೇ ಆಗೋದು.
ಹೌದೌದು.
ಏನೋ ಒಂದು 2-3 ತಾಸು ನಿದ್ರೆ ಮಾಡ್ತೀರೇನು?
ಹಾಂ, 2-3 ತಾಸು ನಿದ್ರೆ ಮಾಡ್ದಂಗೆ ಆಗೋದು ಈಗ.
ಹಾಂ,
ಈಗ ಒಂದು ವಾರ ಅಂತ 2-3 ತಾಸು ನಿದ್ರೆನೇ ಆಗೋದು ಈಗ.
ಹೌದಲ್ಲ?
ತುಂಬ ಮುಗಿಸ್ಬೇಕಲ್ಲ, ಟೈಮ್ ಸರಿಯಾಗಿ ಕೊಡ್ಬೇಕಲ್ಲ. ಇದು
ಹ್ಞೂ,
ಸಂಜೆ ಮೇಲೆ ಬಂದರೆ ಫುಲ್ ಬಣ್ಣ ಆಗಿರ್ತದಲ್ಲ, ಅಂದರೆ ಕೆಲವು ಬಣ್ಣ ಉಂಟು ಇದಕ್ಕೆಲ್ಲ, ಚಿನ್ನ ಏನು ಹಾಕ್ಲಿಲ್ಲ.
ಹಾಂ ಹಾಂ, ಮತ್ತು ಫಿನಿಶಿಂಗ್ ಆಗಿ. ಹಾಂ,
ಅದೆಲ್ಲ ಫಿನಿಶಿಂಗ್ ಆಗೋದು ನಮ್ಮ
ನೋಡಿ
ಮನೆ
ಲೈಟ್ ಕರೆಂಟ್ ಇಲ್ಲಲ್ಲ.
ಓಲಾಕ ಒಂದು ಸ್ವಿಚ್ ಆಫ್.
ಇಲ್ಲಿ ಮೂರ್ತಿಗಳ ಬಣ್ಣ ಧಾರಣೆ ಆಗಿರುವಂಥದ್ದು. ಸಂಪೂರ್ಣವಾಗಿ ಈ ಒಂದು ಮೂರ್ತಿಗಳು ರೆಡಿಯಾಗಿದ್ದಾವೆ ನೋಡಿ. ಇದು ಷಣ್ಮುಖನಿಗೆ ಪ್ರಿಯವಾದಂಥ ಮೂಷಿಕನ ಮೇಲೆ ಕುಳಿತಿರುವಂಥ ವಿಗ್ರಹ
ಲಿಂಕ್ ಕಳಿಸ್ತೇವೆ, ಲಿಂಕ್ ಕೊಡ್ತಾರೆ, ಲಿಂಕ್.
ನೋಡಿ. ಪ್ರತಿಯೊಂದು ವಿಗ್ರಹಗಳು ವಿಶೇಷವಾಗಿವೆ. ಹಾಗೆ ನಿಮ್ಮೂರಲ್ಲಿ ಯಾರಾದರೂ ಈ ರೀತಿಯಾದಂತಹ ವಿಗ್ರಹ ತಯಾರಕರು ಇದ್ದರೆ ನೀವು ಟ್ಯಾಗ್ ಮಾಡ್ಬೋದು.
ಇಷ್ಟೊಂದು ಮಹಾಗಣಪತಿಯ ವಿಗ್ರಹಗಳ ನಡುವೆ ಅವರ ಮಗ ತಯಾರಿಸಿರುವಂಥ ಒಂದು ಆಂಜನೇಯ ವಿಗ್ರಹ ನೋಡಿ. ಇಲ್ಲಿ ನೋಡಿ, ನವಿಲಿನ ಮೇಲೆ ಕುಳಿತಿರುವಂಥ ಮಹಾಗಣಪತಿಯ ವಿಗ್ರಹ. ಕೆಂಪು ಬಣ್ಣದಲ್ಲಿ ಮಹಾಗಣಪತಿಯ ವಿಗ್ರಹ ಈ ರೀತಿ ಇದೆ.
ರಾತ್ರಿಗೆ ಮಾಡ್ತಾರೆ, ರಾತ್ರಿಗೆ ಮಾಡ್ತಾರೆ ಈಗ.
ಹಾಗೆ ನಿಮಗೆ ಇಲ್ಲಿ ನೋಡಿದಂತಹ ವಿಗ್ರಹಗಳಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕೂಡ ಹೇಳ್ಬೋದು.
ಅಲ್ಲ, ಫೋಟೋ ತೆಗೆದು ನಿಲ್.
ಇಲ್ಲಿ ನೋಡಿ, ಅವರ ಪೂರ್ತಿಯಾದಂತಹ ಕುಟುಂಬ ಹಾಗೆ ಈ ಒಂದು ವಿಗ್ರಹ ತಯಾರಕರು ಪೂರ ಜನ ಇಲ್ಲೇ ಇದ್ದಾರೆ ನೋಡಿ. ನಿನ್ನ ಹೆಸರೆಂತ? ಇವರು ಅವ್ರ ಮಗ ನಿರಂಜನ್.
ನಿರಂಜನ್.
ನೋಡಿ, ಈ ವಯಸ್ಸಲ್ಲೇ ಈ ಒಂದು ಮೂರ್ತಿಯನ್ನು ತಯಾರಿಸುವಲ್ಲಿ ಒಂದು ಸಹಾಯವನ್ನು ಮಾಡ್ತಾರೆ ನೋಡಿ.
ಇದು ಸಿಲ್ವರ್ ಇದು ಕಲರ್ ಡಾರ್ಕ್ ಇದು.
ನೋಡಿ, ಇಲ್ಲಿರುವಂತಹ ಈ ಒಂದು ಮಷೀನನ್ನು ಅವರೇ ರೆಡಿ ಮಾಡ್ಕೊಂಡಿದ್ದಂತೆ. ಇಲ್ಲಿ ನೋಡಿ,
ಹೆಚ್ಚು ಮಣ್ಣಾಗಿ ಬಂದಿದೆ ರೆಡಿ ಆಗೋದು ಬಾಯ್ ತಗೊಂಡು.
ಏ ಮಕ್ಕಳ ಬರ್ರಿ ನೀವೆಲ್ಲ. ಇದೇ ಬ್ರಷ್ ನೆಕ್ಸ್ಟ್ ನೈಟ್.
ಇಲ್ಲಿ ನೋಡಿ, ಬಣ್ಣವನ್ನು ಹಾಕ್ತಾ ಇದ್ದಾರೆ.
ಆ ಥರ ಹಳದಿ ಹೊಡೆದ ನೀವು, ಆ ಥರ ಹಳದಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮೂರ್ತಿಯ ತಯಾರಕರನ್ನ ಹಾಗೆ ಈ ಒಂದು ಇಲ್ಲಿ ತಯಾರಿಸಿರುವಂತಹ ಮಹಾಗಣಪತಿಯ ವಿಗ್ರಹಗಳನ್ನ 1-1.5 ತಿಂಗಳ ಕಾಲ ಒಂದು ಸತತ ಪ್ರಯತ್ನದಿಂದ ಈ ಒಂದು ಮಹಾಗಣಪತಿಯ ವಿಗ್ರಹಗಳನ್ನ ಇಲ್ಲಿ ತಯಾರಿಸ್ತಾರೆ. ಈ ಒಂದು ಮೂರ್ತಿಗಳ ತಯಾರಿಕೆಗಳನ್ನ ನಮ್ಮ ಬೈಲೂರಿನ ಕೆಳಗಿನ ಶೇರುಗಾರ್ ಕೇರಿಯ ಮಂಜುನಾಥ್ ಆಚಾರಿ ಕಟಗೇರಿ ಮನೆ ಅನ್ನುವರು ಈ ಒಂದು ಮೂರ್ತಿಗಳ ತಯಾರಿಕೆಯನ್ನ ಮಾಡ್ತಾರೆ. ಹಾಗೆ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟ್ ಮತ್ತೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.
ಧನ್ಯವಾದ.